Hello everyone, welcome back to our channel KIRANVEENA'S VLOGS. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ ಆ್ಯಂಡ್ ಬಾಜು ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿರಿ. ಹಾಯ್, ಹಲೋ, ನಮಸ್ಕಾರ. ಆ, ಬೆಳಗಾವಿ ಒಳಗೆ ಫುಡ್ ವ್ಲಾಗ್ಸ್ ಮಾಡಿ ನಮಗೂ ಬೇಜಾರು ಬಂದಿತ್ತು. ಅದಕ್ಕೆ ನಾವು ಇವತ್ತು ದಾವಣಗೆರೆಗೆ ಒಂದು ಫುಡ್ ವ್ಲಾಗ್ ಮಾಡ್ಬೇಕಂತ ಬಂದೀವಿ. ಇದು N T R hotel ಅಂತ ಹೇಳಿ, ನಮ್ಮೂರ ಟಿಫನ್ ರೂಮ್ ಅಂತ ಹೇಳಿ, ಇದು ದಾವಣಗೆರೆ ಒಳಗೈತಿ. N T R ಹೋಟೆಲ್ದ location S S Layout, A block, S S Layout, Davanagere. ಇಲ್ಲಿ ಮೆನ್ಯೂ ನೋಡ್ಬೋದು. ಸೌತ್ ಇಂಡಿಯನ್ ಎಲ್ಲ breakfast ಐತಿ. ಆಮೇಲೆ morningbreakfast ಒಳಗೆ ಎಲ್ಲ ಟೈಪ್ ಆಫ್ ದೋಸಾಸ್ ನಿಮ್ಗೆ ಇಲ್ಲಿ ಸಿಗ್ತಾವು, ಇಡ್ಲಿ, ವಡ. ಆಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್, ಮಾರ್ನಿಂಗ್ ಸ್ನ್ಯಾಕ್ಸ್ ಬೇರೆ ಬೇರೆ ಅದಾವು. ಸೊ ನಾವು ದಾವಣಗೆರೆಗೆ ಹೋಗಿ ಬೆಣ್ಣೆ ದೋಸೆ ತಿನ್ಲಿಲ್ಲ ಅಂದ್ರೆ ಹೆಂಗೆ ಅಂಥೇಳಿ ಬೆಣ್ಣೆ ದೋಸೆನ ಆರ್ಡ್ರ್ ಕೊಟ್ಟಿದ್ವಿ. ಆಮೇಲೆ ಮ್, ಇಡ್ಲಿ ವಡ ಆರ್ಡ್ರ್ ಕೊಟ್ಟಿದ್ವಿ. ನೋಡೋಣ ಬರ್ರಿ ಯಾವ ರೀತಿ ಇರ್ತೈತಿ ಟೇಸ್ಟ್ ಅಂತ ಹೇಳಿ. ಫಸ್ಟು ನಾವು ಇಲ್ಲಿ ಇಡ್ಲಿ ವಡ ತೊಗೊಂಡಿದ್ವಿ. ಆ, ಇಡ್ಲಿ ವಡ ಡಿಪ್, ಸಾಂಬಾರು ಡಿಪ್ ಮಾಡಿ ತೊಗೊಂಡಿದ್ವಿ. ಆ, ಭಾರಿ ಮಸ್ತ್ ಇತ್ತು, ಟೇಸ್ಟಿ ಆಗಿತ್ತು. ಸಾಂಬಾರಂತೂ ಆಸಮ್ ಆಗಿತ್ತು ಅಂತಲೇ ಹೇಳ್ತೇನೆ. ನಂಗಂತೂ ಇನ್ನೂ ತನಕ ಬಾಯಾಗ ನೀರು ಬರ್ತಾವು ಆ ಒಂದು ಸಾಂಬಾರು ನೆನೆಸ್ಕೊಂಡ್ರೆ, ಅಷ್ಟು ಮಸ್ತ್ ಇತ್ತು. ಇಡ್ಲಿ ವಡ ಅಂತೂ ಅಮೇಝಿಂಗ್ ಆಗಿತ್ತು. ನೆಕ್ಸ್ಟು ನಾನು ಇವಾಗ ಬೆಣ್ಣೆ ದೋಸೆನ ಟೇಸ್ಟ್ ಮಾಡ್ತೀನಿ. ಇವಾಗ ಬಂತು ನೋಡ್ರಿ ಬೆಣ್ಣೆ ದೋಸೆ. ಬೆಣ್ಣೆ ಹೆಂಗೆ ಹಾಕಿದಾರೆ ನೋಡ್ರಿ ಮ್ಯಾಲ. ಆಮೇಲೆ ಆ, ಈ ರೀತಿ ಚಟ್ನಿ ಮತ್ತು ಸಾಂಬಾರು ಕೊಟ್ಟಿರ್ತಾರು. ಬೆಣ್ಣೆ ದೋಸೆ ಜೊತೆ ಆ, ಒಳಗಡೆ ಬಟಾಟಿನೂ ಕೊಟ್ಟಿರ್ತಾರು. ಸೊ ಇದಂತೂ ನಂಗೆ ಭಾಳ ಅಂದ್ರೆ ಭಾಳ ಫೇವ್ರೇಟ್ ಆಗಿಬಿಡ್ತು. ಈ ರೀತಿ ಒಂದು ದಾವಣಗೆರೆ ಬೆಣ್ಣೆ ದೋಸೆ ನೀವೆಲ್ಲೂ ತಿಂದಿರಕ್ಕೆ ಸಾಧ್ಯನೇ ಇಲ್ಲ. ಮೋಸ್ಟ್ಲಿ ಆ ದಾವಣಗೆರೆ ಒಳಗೆ ಅಷ್ಟೇ ಸಿಗ್ತೈತೆ ಅನಿಸ್ತೈತಿ ಆ ಒಂದು ಟೇಸ್ಟ್. ಓವರ್ ಆಲ್ ಹೇಳ್ಬೇಕಂದ್ರೆ ನಾವಂತೂ ಇಲ್ಲಿ N T R hotel ಒಳಗೆ breakfast ಭಾಳ ಅಂದ್ರೆ ಭಾಳ ಎಂಜಾಯ್ ಮಾಡಿದ್ವಿ. ಸೊ ನೀವೇನಾದರೂ ದಾವಣಗೆರೆ ಸೈಡಿಂದ ಹೋಗ್ತಾ ಇದ್ರಂದ್ರೆ N T R ಹೋಟೆಲ್ಗೆ ಹೋಗಿ ಆ, ಬೆಣ್ಣೆ ದೋಸೆನ ಟ್ರೈ ಮಾಡಿರಿ. ಅದ್ರ ಜೊತೆ ಆ, ಬೇರೆ ಎಲ್ಲ ಬ್ರೇಕ್ಫಾಸ್ಟನ್ನು ನೀವು ಟ್ರೈ ಮಾಡ್ಬೋದು, ಅಮೇಝಿಂಗ್ ಆಗಿರ್ತೈತಿ. ಆ, ಇವಾಗ ಟೀ ಟೀನೂ ಅಷ್ಟ ಮಸ್ತ್ ಮಾಡಿದ್ರು. ಸೊ ಓವರ್ ಆಲ್ ನಮಗಂತೂ ಭಾಳ ಹಿಡಿಸಿತಿದ ಹೋಟೆಲ. ಸೊ ನೀವು ಯಾವಾಗ ದಾವಣಗೆರೆಯಿಂದ ಈ ನಮ್ಮ ವ್ಲಾಗನ್ನು ನೋಡಾಕತ್ತೀರಿ, ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ.
ಯಾರೆಲ್ಲ
ಬಾಯ್ ಬಾಯ್.